ಎಲ್ಲರಿಗೂ ನಮಸ್ಕಾರ. ಹಿಂದೆ ಆಗಿರುವಂಥ ವಿಡಿಯೋದಲ್ಲಿ ನಾವು ಪದಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ವಿ. ಪದಗಳು ಯಾವುವು ಮತ್ತು ಪದಗಳಲ್ಲಿರುವ ಪ್ರಕಾರಗಳಾದ ನಾಮಪದ ಮತ್ತು ಕ್ರಿಯಾಪದಗಳ ಬಗ್ಗೆನೂ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಅವ್ಯಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ಅವ್ಯಯಗಳು. ಅವ್ಯಯ ಎಂದರೆ ಬದಲಾಗದೇ ಇರುವುದು ಎಂದರ್ಥ. ಅಂದರೆ ಕಾನ್ಸ್ಟೆಂಟ್ ವರ್ಡ್ಸ್, ಅಂದರೆ ಯಾವ ರೂಪ ಬದಲಾವಣೆಯನ್ನು ಹೊಂದದೆ ಏಕರೂಪವಾಗಿ ಇರುವ ಶಬ್ದಗಳಿಗೆ ಅವ್ಯಯಗಳು ಎಂದು ಕರೆಯುತ್ತೇವೆ. ಉದಾಹರಣೆ ನೋಡ್ರಿ, ನಿಮಗೆ ಅರ್ಥ ಆಗುತ್ತೆ. ಅವನು ಚೆನ್ನಾಗಿ ಆಡುತ್ತಾನೆ, ಅವಳು ಚೆನ್ನಾಗಿ ಆಡುತ್ತಾಳೆ, ಅವರು ಚೆನ್ನಾಗಿ ಆಡುತ್ತಾರೆ, ಅದು ಚೆನ್ನಾಗಿ ಆಡುತ್ತಾನೆ. ಈ ಎಲ್ಲ ವಾಕ್ಯಗಳಲ್ಲಿ ನೋಡ್ರಿ, ಚೆನ್ನಾಗಿ ಚೆನ್ನಾಗಿ ಅನ್ನೋದು ಕಾನ್ಸ್ಟೆಂಟ್ ಇದೆ. ಆದರೆ ಕ್ರಿಯಾಪದ ಮತ್ತು ನಾಮಪದಗಳು ಚೇಂಜ್ ಆಗ್ತಾನೇ ಇದ್ದಾವೆ. ಆದರೆ ಇಲ್ಲಿ ಕರ್ಮಪದ ಮಾತ್ರ ಚೇಂಜ್ ಆಗ್ತೇ ಇಲ್ಲ, ಅಷ್ಟೇ ಕಾನ್ಸ್ಟೆಂಟ್ ಇದೆ. ಈ ರೀತಿ ಇರುವಂತಹ ಶಬ್ದಗಳಿಗೆ ನಾವು ಅವ್ಯಯಗಳು ಎಂದು ಕರೆಯುತ್ತೇವೆ. ಅವ್ಯಯಗಳಲ್ಲಿ ಎಂಟು ಪ್ರಕಾರಗಳಿವೆ. ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ, ತದ್ಧಿತಾಂತ ಅವ್ಯಯ, ಕೃದಂತ ಅವ್ಯಯ. ಒಂದೊಂದಾಗಿ ನೋಡೋಣ ಬನ್ನಿ. ಸಾಮಾನ್ಯ ಅವ್ಯಯ ಹೆಸರೇ ಸೂಚಿಸುತ್ತೆ ನೋಡಿ, ಸಾಮಾನ್ಯ ಅವ್ಯಯ. ಸಾಮಾನ್ಯ ಅಂದರೆ ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ತಿಳಿಸುವ ಅವ್ಯಯಕ್ಕೆ ಸಾಮಾನ್ಯ ಅವ್ಯಯ ಎಂದು ಕರೆಯುತ್ತೇವೆ. ಅಂದರೆ ಸಾಮಾನ್ಯವಾಗಿ ಒಂದು ಕ್ರಿಯೆ ನಡೆದಿದೆ ಎಂದು ತಿಳಿಸುವುದಕ್ಕೆ ನಾವು ಸಾಮಾನ್ಯ ಅವ್ಯಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ, ಗೀತಾ ಚೆನ್ನಾಗಿ ಆಡಿದಳು, ರವಿ ಜೋರಾಗಿ ಓಡಿದನು, ಹೆಣ್ಣು ಮಕ್ಕಳು ಮೆಲ್ಲಗೆ ಮಾತನಾಡಿದರು. ಇಲ್ಲಿ ಸಾಮಾನ್ಯವಾಗಿ ಒಂದು ಕ್ರಿಯೆ ನಡೆದಿದೆ, ಒಂದು ಸಾಮಾನ್ಯವಾಗಿ ಕ್ರಿಯೆ ನಡೆದಿದೆ ಎಂದು ತಿಳಿಸ್ತಾ ಇದೆ. ಈ ರೀತಿಯ ವಾಕ್ಯಗಳಿಗೆ ನಾವು ಸಾಮಾನ್ಯ ಅವ್ಯಯ ಎಂದು ಕರೆಯುತ್ತೇವೆ. ಎರಡನೇದಾಗಿ ಅನುಕರಣಾವ್ಯಯ. ಅರ್ಥವಿಲ್ಲದ ಧ್ವನಿ ವಿಶೇಷತೆಗಳನ್ನು ತಾನೇ ಕೇಳಿದಂತೆ ಅನುಕರಿಸಿ ಹೇಳುವುದಕ್ಕೆ ಅನುಕರಣಾವ್ಯಯ ಎಂದು ಕ ಕರೆಯುತ್ತೇವೆ. ಹೆಸರೇ ಸೂಚಿಸುತ್ತೆ ನೋಡಿ, ಅನುಕರಣಾವ್ಯಯ ಅಂದರೆ ಅನುಕರಣೆ ಮಾಡಿ ಹೇಳುವಂತಹ ಶಬ್ದಗಳಿಗೆ ನಾವು ಅನುಕರಣಾವ್ಯಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಜುಳು ಜುಳು, ರಪ ರಪ, ಚಟ ಚಟ, ವಟ ವಟ, ಗಳಗಳ, ಗುಸು ಗುಸು, ಪಿಸು ಪಿಸು, ಈ ರೀತಿ ಶಬ್ದಗಳಿಗೆ ನಾವು ಅನುಕರಣಾವ್ಯಯ ಎಂದು ಕರೆಯುತ್ತೇವೆ. ಮೂರನೇದಾಗಿ ಭಾವಸೂಚಕ ಅವ್ಯಯ.
ಮನಸ್ಸಿನಲ್ಲಿ ಉಂಟಾಗುವ ಬಗೆ ಬಗೆಯ ಭಾವನೆಯನ್ನು ವ್ಯಕ್ತಪಡಿಸಲು ಬಳಸುವ ಪದಗಳಿಗೆ ಭಾವಸೂಚಕ ಅವ್ಯಯ ಎಂದು ಕರೆಯುತ್ತೇವೆ. ಹೆಸರೇ ಸೂಚಿಸುತ್ತೆ ಭಾವಸೂಚಕ ಅಂದರೆ ಭಾವನೆಗಳನ್ನು ವ್ಯಕ್ತಪಡಿಸಲು ಬಳಸುವ ಪದಗಳು. ಅವು ಕಾನ್ಸ್ಟೆಂಟ್ ಇರ್ತವೆ ನೋಡ್ರಿ, ಇವೆಲ್ಲ ಪದಗಳು ಕಾನ್ಸ್ಟೆಂಟ್ ಇರುತ್ತವೆ. ಉದಾಹರಣೆಗೆ ಅಬ್ಬಾ, ಛೇ, ಆಹಾ, ಅಯ್ಯೋ, ಓಹೋ. ಇವಂದರೆ ನಾವು ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಈ ವರ್ಡ್ನ ಯೂಸ್ ಮಾಡ್ತೀವಿ. ಈ ರೀತಿ ಇರುವಂಥ ಶಬ್ದಗಳಿಗೆ ನಾವು ಭಾವಸೂಚಕ ಅವ್ಯಯ ಎಂದು ಕರೆಯುತ್ತೇವೆ. ನಾಲ್ಕನೇದಾಗಿ ಕ್ರಿಯಾರ್ಥಕ ಅವ್ಯಯ. ಹೆಸರೇ ಸೂಚಿಸುವಂತೆ ಕ್ರಿಯೆ. ಯಾವುದೇ ರೂಪ ಬದಲಾವಣೆ ಇಲ್ಲದೆ ಒಂದು ಪೂರ್ಣ ಕ್ರಿಯಾಪದದ ಅರ್ಥವನ್ನು ಕೊಡುವ ಅವ್ಯಯಗಳಿಗೆ ಕ್ರಿಯಾರ್ಥಕ ಅವ್ಯಯ ಎಂದು ಕರೆಯುತ್ತೇವೆ. ಪೂರ್ಣ ಕ್ರಿಯಾಪದದ ಅರ್ಥ ಕೊಡಬೇಕು ಆ ಶಬ್ದಗಳು. ಉದಾಹರಣೆಗೆ ಬೇಕು, ಇಲ್ಲಿ ಒಂದು ಕ್ರಿಯೆ ಪೂರ್ಣ ಕ್ರಿಯೆ ಕೊಡುತ್ತಿದೆ. ಬೇಕು, ಬೇಡ, ಸಾಕು, ಹೌದು, ಇಲ್ಲ, ಇವೆಲ್ಲ ಪೂರ್ಣವಾದಂಥ ಕ್ರಿಯೆಯ ಅರ್ಥವನ್ನು ಕೊಡುತ್ತವೆ. ಈ ರೀತಿಯ ಶಬ್ದಗಳಿಗೆ ನಾವು ಕ್ರಿಯಾರ್ಥಕ ಅವ್ಯಯ ಎಂದು ಕರೆಯುತ್ತೇವೆ. ಐದನೇದಾಗಿ ಸಂಬಂಧ ಸೂಚಕ ಅವ್ಯಯ. ಎರಡು ಶಬ್ದಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಜೋಡಿಸುವ ಪದಗಳಿಗೆ ಸಂಬಂಧ ಸೂಚಕ ಅವ್ಯಯ ಎಂದು ಕರೆಯುತ್ತೇವೆ. ಹೆಸರೇ ಸೂಚಿಸುವಂತೆ ಸಂಬಂಧ ಸೂಚಕ. ಎರಡು ಶಬ್ದ ಅಥವಾ ಎರಡು ವಾಕ್ಯಗಳನ್ನು ಒಂದು ಶಬ್ದದಿಂದ ಸಂಬಂಧ ಕಲ್ಪಿಸುವಂತಹವುಗಳಿಗೆ ನಾವು ಸಂಬಂಧ ಸೂಚಕ ಅವ್ಯಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಮತ್ತು, ಹಾಗೂ, ಅಥವಾ, ಆದರೆ, ಆದ್ದರಿಂದ, ಅದಕ್ಕಾಗಿ, ಏಕೆಂದರೆ, ಇವು. ಶಿಕ್ಷಕರು ಮತ್ತು ಮಕ್ಕಳು ಪ್ರವಾಸಕ್ಕೆ ಹೋದರು. ಇಲ್ಲಿ ಮತ್ತು ಅನ್ನೋದು ಶಿಕ್ಷಕರು ಮತ್ತು ಮಕ್ಕಳು ಈ ಎರಡೂ ಶಬ್ದಗಳಿಗೆ ಸಂಬಂಧವನ್ನು ಸೂಚಿಸುತ್ತಿದೆ. ಈ ರೀತಿಯ ಶಬ್ದಗಳಿಗೆ ನಾವು ಸಂಬಂಧ ಸೂಚಕ ಅವ್ಯಯವೆಂದು ಕರೆಯುತ್ತೇವೆ. ಆರನೇದಾಗಿ ಅವಧಾರಣಾರ್ಥಕ ಅವ್ಯಯ. ಹಲವಾರು ವ್ಯಕ್ತಿ ವಸ್ತುಗಳು ಇರುವಾಗ ಅವುಗಳಲ್ಲಿ ಒಂದನ್ನು ನಿಶ್ಚಿತಾರ್ಥದಲ್ಲಿ ತಿಳಿಸಲು ಅವಧಾರಣೆಯ ಎ ಎಂಬ ಸ್ವರವನ್ನು ಪಡೆದುಕೊಂಡು ಪ್ರತಿ ಶಬ್ದವು ಅವಧಾರಣಾರ್ಥಕ ಅವ್ಯಯವಾಗುತ್ತದೆ. ಅಂದರೆ ಹಲವಾರು ವ್ಯಕ್ತಿ ವಸ್ತುಗಳು ಇರುವಾಗ ಅವುಗಳಲ್ಲಿ ನಾವು ಒಂದನ್ನು ನಿಶ್ಚಿತಾರ್ಥದಲ್ಲಿ ಅದ ಅಂತ ಹೇಳಬೇಕಾದ್ರೆ ನಾವು ಎ ಎಂಬ ಸ್ವರವನ್ನು ಪಡೆದುಕೊಂಡು ಪ್ರತಿ ಶಬ್ದವು ಅವಧಾರಣಾರ್ಥವಾಗಿ ಮಾಡುತ್ತೇವೆ. ಉದಾಹರಣೆಗೆ ರಾಮನೇ ದಶರಥನ ಹಿರಿಯ ಮಗ, ನೀವೇ ನನ್ನ ವಿದ್ಯಾರ್ಥಿಗಳು, ಈ ಶಾಲೆ ನನ್ನದೇ. ಇಲ್ಲಿ ನನ್ನದೇ, ನೀವೇ, ರಾಮನೇ ಇವುಗಳು ಎ ಎಂಬ ಸ್ವರವನ್ನು ಪಡೆದುಕೊಂಡಿದೆ. ಈ ರೀತಿ ಇರುವಂತಹ ಶಬ್ದಗಳಿಗೆ ನಾವು ಅವಧಾರಣಾರ್ಥಕ ಅವ್ಯಯ ಎಂದು ಕರೆಯುತ್ತೇವೆ. ಧನ್ಯವಾದಗಳು.